ಇದು ಸೇಮ್ ಡಾಲಿ ಥರ ಹಾಕಿರ್ತಾನೆ.
ಏಯ್.
ಕಿಡ್ಡಿರ್ಗೆ ಗರ್ಲ್ ಫ್ರೆಂಡ್ಸ್.
Girl friend.
ಆಗಲ್ಲ ಅಮ್ಮ, ಕ್ಲಾಸ್ ರೂಮ್ ಫ್ರೆಂಡ್ಸ್ ಅವರು. ನಮಃ ಪಾರ್ವತಿ ಪತಯೇ ಹರ ಹರ ನಮಃ ಪಾರ್ವತಿ.
Hi everyone, welcome back to my channel. Friends, ನಮ್ಮ ಮನೇಲಿ ಶಿವರಾತ್ರಿ ಹಬ್ಬ ಆಚರಣೆಯನ್ನು ಯಾವ ರೀತಿ ಮಾಡಿದ್ವಿ ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯೂ ಕೂಡ ಆ ದಿನವೇ ಇತ್ತು. ಸೊ ಹಾಗಾಗಿ ನಾನು ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ ಎಲ್ಲರಿಗೂ, ಅಂದರೆ ಎಲ್ಲ ಮಹಿಳೆಯರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಅಂತ ಹೇಳ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಾನು ಬೆಳಿಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. 4 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಈಗ 8 ಗಂಟೆ ಆಗಿದೆ. ಸ್ನಾನ ಮಾಡ್ಕೊಂಡು ದೀಪ ಹಚ್ತಾ ಇದ್ದೀನಿ. ಹಬ್ಬ ಅಂದಮೇಲೆ ಬೆಳಿಗ್ಗೆನೇ ದೀಪ ಹಚ್ಚಿದ್ರೆ ಮನಸ್ಸಿಗೆ ನೆಮ್ಮದಿ ಆಗುತ್ತಲ್ವಾ? ನೀವಿಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು, ನಾನು ಒಂದು ಶೋ ಇಟ್ಟಿದ್ದೀನಿ ಫೋಟೋಗಳಿಗೆ. ಅದಕ್ಕೂ ಒಂದು ಕಾರಣ ಇದೆ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಇವು ಹೂವಿಟ್ಟರೆ ಏನಾಗುತ್ತೆ ಅಂತ ಹೇಳಿ. ಸೊ ಬೆಳಿಗ್ಗೆ ನಾನು ಫಲಪೂಜೆಯನ್ನು ಮಾಡ್ಕೋತಾ ಇದ್ದೀನಿ. ಅಂದರೆ ಯಾವುದೇ ರೀತಿ ನೈವೇದ್ಯವನ್ನು ಮಾಡ್ಕೊಂಡಿಲ್ಲ, ಹಣ್ಣುಗಳನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ನೈವೇದ್ಯಗಳನ್ನು ಮಾಡೋಣ ಅಂತ ಹೇಳಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ. ನಮ್ಮ ಮನೆ ಹಿಂದಿನ ಏರಿಯಾದಲ್ಲಿ ಅವರು ಹೊಸ ಮನೆಗೆ ಬಂದಿದ್ದರು, ಅಲ್ಲಿ ಹಾಲು ಉಗ್ಸ್ತಿದ್ರು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕುಂಕುಮಕ್ಕೆ ಕರೆದಿದ್ರು. ಸೊ ಅಲ್ಲಿಗೆ ಬಂದು ಕುಂಕುಮ ತಗೊಂಡು ಸ್ವಲ್ಪ ಹೊತ್ತು ಅವ್ರ ಜೊತೆ ಮಾತಾಡಿಕೊಂಡು ನಂತರ ನಾನು ಮನೆಗೆ ಬಂದೆ. ನಾನು ಈ ದಿನ ಉಪವಾಸ, ಹಬ್ಬದ ದಿನ. ನಮ್ಮ ಹಸ್ಬೆಂಡ್ ಮತ್ತು ಪಾಪು ಇಬ್ಬರು ಕೂಡ ಉಪವಾಸ ಇರಲಿಲ್ಲ, ಅವ್ರಿಗೇನಾದರೂ ಮಾಡಿಕೊಡ್ಬೇಕಲ್ವಾ. ಸ್ಟವ್ ಎಲ್ಲ ನಾನು ರಾತ್ರಿನೇ ಕ್ಲೀನಾಗಿ ತೊಳೆದಿಟ್ಟಿದ್ದೆ. ಬೇರೆ ಅಡುಗೆ ಮಾಡೋದಕ್ಕಿಂತ ಮುಂಚಿತವಾಗಿ ದೇವ್ರಿಗೆ ಸಂಬಂಧಪಟ್ಟಿದ್ದು ನೈವೇದ್ಯದ ಏನಾದರೂ ಒಂದು ರೆಡಿ ಮಾಡಿಕೊಂಡ್ರೆ ನಮಗೂ ಕೂಡ ಸ್ವಲ್ಪ ನೆಮ್ಮದಿಯಾಗುತ್ತೆ. ಹಾಗಾಗಿ ನಾನು ತಂಬಿಟ್ಟು ಮಾಡ್ತೀನಿ ಶಿವರಾತ್ರಿ ಹಬ್ಬದ ದಿನ ಶಿವನಿಗೆ ಅಂತೇಳಿ. ಅದಕ್ಕೆ ಅಕ್ಕಿ ಹುರ್ಕೋತಾ ಇದ್ದೀನಿ. ಅಕ್ಕಿ ಹುರಿದು ಎತ್ತಿಟ್ಟು ಆಮೇಲೆ ಇವರಿಬ್ಬರಿಗೆ ಲೈಟಾಗಿ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ.
ಮತ್ತು ಈ ದಿನ ಅನ್ನನ ತಿನ್ನಬಾರ್ದು ಅನ್ನೋದು ಒಂದು ಪ್ರತೀತಿ ಇದೆ. ಸೊ ಹಾಗಾಗಿ ನಾನು ಅಕ್ಕಿಯನ್ನು ಉಪಯೋಗಿಸ್ತಾನೆ ಉಪ್ಪಿಟ್ಟು, ಮ್ಯಾಗಿ ಆ ರೀತಿ ಊಟಗಳನ್ನ ಮಾಡಿಕೊಡ್ತಾ ಇದ್ದೀನಿ ಇವರಿಬ್ರಿಗೂ ಕೂಡ. ಬೆಳಿಗ್ಗೆ ಮಾರ್ನಿಂಗ್ ಟಿಫನ್ಗೆ ಉಪ್ಪಿಟ್ಟು ಮಾಡಿಕೊಡ್ತಾ ಇದ್ದೀನಿ. ಮತ್ತು ಈರುಳ್ಳಿ ಹಾಕಲ್ಲ ಈ ದಿನ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಏನು ಶುಂಠಿ ಉಪಯೋಗಿಸ್ಬೋದು, ಬೆಳ್ಳುಳ್ಳಿ ಉಪಯೋಗಿಸ್ಕೋಂಗಿಲ್ಲ. ಸೊ ಹಾಗಾಗಿ ಜಸ್ಟ್ ನಾನು ಟೊಮೊಟೊ, ಹಸಿಮೆಣ್ಸಿಕಾಯಿ, ಜೀರಿಗೆ, ಸಾಸಿವೆ, ಹಿಂಗು ಇಷ್ಟನ್ನು ಉಪಯೋಗಿಸ್ಕೊಂಡು ನಾನು ಉಪ್ಪಿಟ್ಟನ್ನ ಮಾಡಿಕೊಡ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಾಗಿತ್ತು. ದೇವಸ್ಥಾನಗಳಲ್ಲಿ ಈರುಳ್ಳಿ ಎಲ್ಲ ಉಪಯೋಗಿಸಲ್ಲ, ಈ ರೀತಿಯೇ ಮಾಡೋದು. ಸೊ ಅದೇ ರೀತಿಯಾಗಿತ್ತು. ನಮ್ಮನೇಲಿ ತುಂಬ ತೆಳುಗಿರಬೇಕು ಉಪ್ಪಿಟ್ಟು ಅಂದರೆ, ತುಂಬ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಈ ಸೆಕೆ ಅಲ್ವಾ, ಗಟ್ಟಿ ಹಾಕ್ಬಿಟ್ರು ತಿನ್ನೋದಕ್ಕೆ ಬೇಜಾರು ಉಪ್ಪಿಟ್ಟು ವಿಷಯದಲ್ಲಿ. ನನ್ನ ಮಗ ಫಸ್ಟೇ ಹೇಳಿದ, ಅಮ್ಮ ಸ್ವಲ್ಪ ತೆಳುಗ್ ಮಾಡಮ್ಮ, ಸ್ಮೂತ್ ಮಾಡಮ್ಮ, ಬಾಯಿಗೆ ಹಾಕಿದ್ರೆ ಸಾಕು ಕರ್ಗೋಗ್ಬೇಕು ಅಂತ ಹೇಳ್ತಿದ್ದ. ಸೊ ಹಾಗಾಗಿ ನಾನು ಅವ್ರು ಹೇಳ್ದಾಗೆ ಮಾಡಿದೆ, ಅದೇ ರೀತಿ ಬಂತು, ತುಂಬಾ ಚೆನ್ನಾಗಿತ್ತು. ನಾನು ಯಾವಾಗ್ಲೂ ಹಬ್ಬಗಳಲ್ಲಿ ಉಪವಾಸ ಅಂತ ಮಾಡಿದಾಗ ಒಂದು ಡ್ರಾಪು ಕೂಡ ನೀರು ಕುಡಿತಿರ್ಲಿಲ್ಲ, ಹಾಗೆ ಉಪವಾಸ ಮಾಡ್ತಿದ್ದೆ. ಆದರೆ ನನಗೆ ತುಂಬ ಅಸಿಡಿಟಿ ಪ್ರಾಬ್ಲಮ್ ಬಂದಿರೋದ್ರಿಂದ ಈ ಸರಿ ನಮ್ಮ ಮ್ಯಾಮ್ ಒಬ್ಬರು ಹೇಳಿದ್ರು, ಉಪವಾಸ ಯಾಕಂದರೆ ನಮ್ಮ ಹೆಲ್ತು ಕೂಡ ಇನ್ನು ತುಂಬ ಇಂಪಾರ್ಟೆಂಟು, ಹೆಲ್ತ್ನ ಹಾಳು ಮಾಡ್ಕೊಂಡು ಉಪವಾಸ ಮಾಡಬಾರ್ದು, ಯಾವ ದೇವರು ಕೂಡ ಫುಲ್ಲು ಉಪವಾಸ ಮಾಡಿಕೊಂಡು ದೇವ್ರು ಮಾಡಬಾರ್ದು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಏನು ಮಾಡಿದೆ, ಈ ಸಾರಿ ಫ್ರೂಟ್ನ ತಗೊಳ್ಳೋಣ ಸ್ವಲ್ಪ ಅಂತೇಳಿ, ಫ್ರೂಟ್ ತಿನ್ನೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಇದಿಷ್ಟು ಫ್ರೂಟ್ನ ನಾನು ಸಂಜೆವರೆಗೂ ಮೇಂಟೈನ್ ಮಾಡ್ತಾಯಿದ್ದೀನಿ. ಸೊ ತುಂಬ ಖುಷಿ ಆಯಿತು, ಯಾಕಂದರೆ ಸ್ವಲ್ಪನೂ ಕೂಡ ಕುತ್ತಿಗೆ ಹುರಿಯೋದು, ಹೊಟ್ಟೆ ಉರಿಯೋದು ಆ ರೀತಿ ಪ್ರಾಬ್ಲಮ್ ಬರಲಿಲ್ಲ. ಸೊ ಯಾವಾಗಲೂ ಅಷ್ಟೇ ನಾನು ಉಪವಾಸ ಮಾಡಬೇಕಾದ್ರೆ ಇನ್ಮೇಲೆ ಫ್ರೂಟ್ ತಿನ್ಕೊಂಡು ಉಪವಾಸ ಮಾಡೋಣ ಅಂತ ನಾನಂತೂ ಒಂದು ನಿರ್ಧಾರನ ಮಾಡಿಕೊಂಡೆ. ಸೊ ಇದಿಷ್ಟು ಫ್ರೂಟ್ನ ನಾನು ಸಂಜೆವರೆಗೂ ಇಟ್ಕೊಂಡೆ. ಮತ್ತು ಬೆಳಗಿನ ಟಿಫನ್ಗೆ ನಮ್ಮ ಮನೆಯವ್ರಿಗೆ ಮತ್ತು ಯದುವೀರ್ಗೆ ಉಪ್ಪಿಟ್ಟನ್ನ ಮಾಡಿಕೊಡ್ತಾ ಇದ್ದೀನಿ ಅಂತ ಹೇಳಿದೆ ಅಲ್ವಾ, ನೋಡಿ ತುಂಬಾ ಚೆನ್ನಾಗಾಗಿದೆ. ಈ ರೀತಿ ಮಾಡಿಕೊಟ್ರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಯಾವಾಗಲೂ ಅಷ್ಟೇ ಅಲ್ವಾ, ಅವ್ರಿಗೆ ಇಷ್ಟ ಯಾವ ರೀತಿ ಇಷ್ಟಪಡ್ತಾರೆ ಆ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಬೆಳಗಿನ ತಿಂಡಿ ಅಂತೂ ಮುಗೀತು. ಈಗ ವುಮೆನ್ಸ್ ಡೇ ನನ್ನ ಮಗ ವಿಶ್ ಮಾಡ್ತಾನೆ ನೋಡಿ.
ಅಮ್ಮ, ಹ್ಯಾಪಿ ವುಮೆನ್ಸ್ ಡೇ.
Thank you.
ಇದು ಸೇಮ್ ಡಾಗಿ ಥರ ಐತೆ ತಾನೆ?
ಏಯ್ ನೋಡ್ರಿ, ಹೇಳ್ತಾ ಇದೀಯಾ, ಮತ್ತೆ ನೀನು ಡಾಗಿ ತರ ಬಿಡ್ಸಿದೀಯಾ ಅಂತ ಹೇಳ್ತಾರದು ಅಲ್ವಾ? Thank you. ಏನೇ ಆಗಲಿ ನನ್ನ ಮಗ ಚೆನ್ನಾಗಿ ಡ್ರಾಯಿಂಗ್ ಮಾಡಿಲ್ಲ ಅಷ್ಟೇ, ಅಮ್ಮ ಈ ಚಿತ್ರ ಡಾಗಿ ಥರ ಐತೆ ಅಷ್ಟೇ, ಜಸ್ಟ್ ವುಮೆನ್ಸ್ ಡೇಗೆ ವಿಶ್ ಮಾಡಿದ್ದಾನೆ. Thank you my dear son.
ಚೆನ್ನಾಗಿಲ್ಲ ಅಂತೀರಾ?
ಇದು ನನಗೆ ಇಷ್ಟ ಆಯಿತು, ಇದು ಡಾಗಿ ಥರ ಐತೆ ಅಂತ ಯಾಕಂದರೆ ಚೆನ್ನಾಗೈತೆ ಮಗನೇ.
ಮತ್ತೆ ನೀನು ಯಾಕೆ ಡಾಗಿ ಥರ ಐತೆ ಅಂದೆ? ಸೂಪರ್ ಆಗೈತೆ.
ಇದು
ಇದ್ರ ಮೇಲೆ ಏನಾದರೂ ಹಾಕಬೇಕಿತ್ತು.
ಹಾಕ್ಬೇಕಿತ್ತು.
Okay, so sweet.
ಮಣಿಗಳಿಂದ ಈಸಿಯಾಗಿ ಮಾಡ್ಬೋದು.
ಜಡೆ ಕಿತ್ತಾಕ್ಬಿಟ್ಟವನೆ ಅದ್ರದ್ದು.
ಬಾಯ್ ಇಲ್ಲಿಗೆ ಒಂದು ಫೋಟೋ, ಬಾಯ್ ಇಲ್ಲಿಗೆ.
ಹಾಂ, ಜಡೆ ಕಿತ್ತಾಕ್ಬಿಟ್ಟವನೆ.
ಅಜ್ಜಿ ಡೀರಿಗೆ, ಆಂಟಿ ಡೀರಿಗೆ, ಅಮ್ಮಂದೀರಿಗೆ, ಅಕ್ಕ ತಂಗಿದೀರಿಗೆ, ಗರ್ಲ್ ಫ್ರೆಂಡ್ಸ್
ಗರ್ಲ್ ಫ್ರೆಂಡ್
ಆಗಲ್ಲ ಅಮ್ಮ, ಕ್ಲಾಸ್ ರೂಮ್ ಫ್ರೆಂಡ್ಸ್ ಅವರು.
ಎಲ್ಲರಿಗೂ ಹ್ಯಾಪಿ ವುಮೆನ್ಸ್ ಡೇ. ಹಂಗೆ ಮುತ್ತಜ್ಜಿಗೆ.
ಮುತ್ತಜ್ಜಿರು ಯಾರಿದ್ದಾರೆ?
ಸುಶೀಲವ್ವ, ಗಾಯತ್ರವ್ವ, ಜಯವ್ವ.
ಎಲ್ಲರಿಗೂ Happy women's day.
ಅಂಕವ್ವ. Happy. ನಮ್ಮ ಭೂಮಿ ಮೇಲೆ ಇರುವ ವುಮೆನ್ಸ್ಗೆಲ್ಲ ಅಂತಾರಾಷ್ಟ್ರೀಯ ಮಹಿಳಾ ದಿನಯ
ಮಹಿಳಾ ದಿನಾಚರಣೆಯ
ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗ ಯಾವ ರೀತಿ ವಿಶ್ ಮಾಡ್ದ ಅಂತ. ಪಾಪ ಅವನಿಗೆ ಎಷ್ಟು ಗೊತ್ತೋ ಅಷ್ಟು ಅವನು ಡ್ರಾಯಿಂಗ್ನ ಮಾಡಿಕೊಂಡು ನನಗೆ ವಿಶ್ ಮಾಡ್ದ. ನನಗೆ ಅದೇ ದೊಡ್ಡ ಖುಷಿ. ಇವಾಗ ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಅಕ್ಕಿ ಎಲ್ಲ ಹುರಿದಿಟ್ಕೊಂಡಿದೆ ಅಲ್ವಾ ತಂಬಿಟ್ಟಿಗೆ ಅಂತೇಳಿ, ಅದಕ್ಕೆ ಸ್ವಲ್ಪ ನಾನು ಏಲಕ್ಕಿನ ಮಿಕ್ಸ್ ಮಾಡಿ ಅದನ್ನು ಮಿಲ್ಲಿಗೆ ಕಳಿಸಿದ್ದೀನಿ ಪುಡಿ ಮಾಡಿಸ್ಕೊಂಡು ಬರೋಕ್ಕೆ, ತಂಬಿಟ್ಟು ಮಾಡೋಣ ಅಂತೇಳಿ. ನೆಕ್ಸ್ಟ್ ಇವಾಗ ಅವ್ರ ಲಂಚ್ಗೆ ಏನಾದರೂ ಮಾಡಿಕೊಡ್ಬೇಕು. ನಾನು ಫಸ್ಟೇ ಹೇಳಿದೆ, ಈರುಳ್ಳಿ ಏನು ಉಪಯೋಗಿಸ್ತಾನೆ ಟಿಫನ್ ಮಾಡಿಕೊಡ್ಬೇಕು, ಮತ್ತು ಅನ್ನನೂ ಕೂಡ ಈ ದಿನ ತಿನ್ನಬಾರ್ದು ಅಂತೇಳಿ. ಸೊ ಹಾಗಾಗಿ ಇವ್ರಿಗೆ ವೆಜಿಟೇಬಲ್ ಎಲ್ಲ ಯೂಸ್ ಮಾಡಿಕೊಂಡು ಲೈಟಾಗಿ ಮ್ಯಾಗಿ ಮಾಡಿಕೊಡ್ತಾಯಿದ್ದೀನಿ. ಮ್ಯಾಗಿ ಅಂದರೆ ಯದುವೀರಿಗೆ ತುಂಬಾ ಇಷ್ಟ. ಅವನು ಫಸ್ಟೇ ಡೈಲಿ ಏನಾದರೂ ಅನ್ನ ಸಾಂಬಾರು ಮಾಡಿದ್ರೆ ಸಾಕು, ಬೇರೆ ತಿಂಡಿನ ಕೇಳ್ತಿದ್ದ. ಆದರೆ ಇವತ್ತು ಅನ್ನ ಸಾಂಬಾರು ಮಾಡಿಕೊಡು ಅಂದ. ಸೊ ಏನಪ್ಪ ಮಾಡೋದು, ಹಿಂಗೆ ಹಠ ಮಾಡ್ತಾ ಇದ್ದಾನಲ್ಲ ಅಂತೇಳಿ ಯೋಚನೆ ಮಾಡಿ, ಅವನಿಗೆ ಮ್ಯಾಗಿ ಅಂದರೆ ತುಂಬ ಇಷ್ಟ ಅಲ್ವಾ, ಓಕೆ ಮ್ಯಾಗಿ ಮಾಡಲಾ ಅಂದೆ. ಅದು ರೈಸ್ ಐಟಮ್ ಅಲ್ವಲ್ಲ, ಅದಕ್ಕೋಸ್ಕರ ಇಬ್ಬರು ಕೂಡ ಅದನ್ನೇ ಮಾಡಿಕೊಡು ಅಂತ ಹೇಳಿದ್ರು. ಅದಕ್ಕೆ ಇಬ್ರಿಗೂ ಕೂಡ ನಾನಿವಾಗ ಮ್ಯಾಗಿನ ಮಾಡಿಕೊಡ್ತಾ ಇದ್ದೀನಿ. ಸಂಜೆ ಗೊಜ್ಜು ಅವಲಕ್ಕಿ ಅದನ್ನೆಲ್ಲ ಮಾಡಿದ್ರೆ ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲೇ ಪ್ರಸಾದ ಎಲ್ಲ ಕೊಡ್ತಾರೆ, ಸೊ ಮೇಂಟೈನ್ ಆಗುತ್ತೆ ಅಂತೇಳಿ ಈಗ ಜಸ್ಟ್ ಮ್ಯಾಗಿನ ಮಾಡಿಕೊಡ್ತಾ ಇದ್ದೀನಿ. ಅಷ್ಟರಲ್ಲಿ ಇವರು ಮಿಲ್ಲಿಗೆ ಹೋಗಿ ಮಿಲ್ ಮಾಡಿಸ್ಕೊಂಡು ಬಂದುಬಿಡ್ತಾರೆ ಪೌಡರ್ನ. ಇವರು ಅಷ್ಟರಲ್ಲಿ ಊಟ ಮಾಡ್ಕೊಳ್ಳೋ ಅಷ್ಟರಲ್ಲಿ ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡಿಕೊಂಡ್ರೆ ತಂಬಿಟ್ಟು ಮಾಡ್ಬೋದು ಅಂತೇಳಿ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಸೊ ಹಿಂದಿನ ವೀಡಿಯೋದಲ್ಲಿ ನೀವು ನೋಡಿರ್ಬೋದು, ಶಿವರಾತ್ರಿ ಹಬ್ಬನ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಹೇಳಿದೆ. ಎಲ್ಲ ತರಹದ ಎಲೆಗಳನ್ನು, ಅಂದರೆ ಅಶೋಕ ಎಲೆ, ಆಲದ ಎಲೆ, ಹರಳಿ ಎಲೆ ಮತ್ತು ಎಕ್ಕದ ಎಲೆ, ಎಲ್ಲ ಎಲೆನೂ ಉಪಯೋಗಿಸ್ಕೊಂಡು ಪೂಜೆ ಮಾಡಬೇಕು ಅಂತ. ನಾನು ಪೂಜೆ ಮಾಡಬೇಕಾದ್ರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ನೀವು ನೋಡಿರ್ಬೋದು, ಎಲೆಗಳೆಲ್ಲ ಇಟ್ಟಿದ್ದೀನಿ ದೇವ್ರ ಫೋಟೋದಲ್ಲಿ, ದೇವ್ರ ಫೋಟೋ ಹತ್ತಿರ ನೀವು ಅಬ್ಸರ್ವ್ ಮಾಡಿರ್ಬೋದು. ಸೊ ಆ ಎಲೆಗಳೆಲ್ಲ ಶಿವನಿಗೆ ಇಷ್ಟವಾದಂಥ ಎಲೆ, ಆ ಎಲೆನ ಇಟ್ಟು ಪೂಜೆ ಮಾಡಬೇಕು. ಸೊ ನಾನು ಆ ಪ್ರೊಸೀಜರ್ನ ಫಾಲೋ ಮಾಡ್ತೀನಿ. ಈಗ ಮ್ಯಾಗಿ ಎಲ್ಲ ಮಾಡಿಕೊಟ್ಟು ಅವರಿಬ್ಬರು ತಿಂತಾ ಇದ್ದಾರೆ. ನಾನಿವಾಗ ತಂಬಿಟ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. ತಂಬಿಟ್ಟು ಮಾಡಬೇಕಾದ್ರೆ ಅಕ್ಕಿನ ಚೆನ್ನಾಗಿ ಹುರಿದು ಅದಕ್ಕೆ ಏಲಕ್ಕಿ ಹಾಕಿ ಒಣಶುಂಠಿ ಹಾಕಿ ಪೌಡರ್ ಮಾಡಿಸ್ಕೊಂಡು ಬರಬೇಕು. ನೆಕ್ಸ್ಟ್ ಅದಕ್ಕೆ ನಾನು ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಮ್ಮ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡ್ತಾರೆ ತಂಬಿಟ್ಟನ್ನ. ಅವರಷ್ಟು ಮಾಡೋಕ್ಕೆ ಬರಲ್ಲ, ನನಗೆ ಎಷ್ಟು ಗೊತ್ತೋ ಅಷ್ಟರ ಮಟ್ಟಿಗೆ ನಾನು ಮಾಡ್ತೀನಿ. ಸೊ ಫೈನಲಿ ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ನಾನು ಕೊಬ್ಬರಿ ತುರಿ ಮತ್ತು ಹುರ್ಗಡ್ಲೆನ ಸ್ವಲ್ಪ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಮತ್ತು ಕಡಲೆ ಬೀಜನ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಅರ್ಧಂಬರ್ಧ, ಮತ್ತು ಎಳ್ಳನ್ನು ಕೂಡ ಹುರಿದಿದ್ದೀನಿ. ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ, ಚೆನ್ನಾಗಿ ಹುರಿದ್ಬಿಟ್ಟು ಮಾಡಿದ್ರಂತೂ ಹಸಸಿ ಸ್ಮೆಲ್ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ದಿನ ಇಟ್ಕೊಂಡು ಕೂಡ ತಿನ್ಬೋದು, ಅಷ್ಟು ಚೆಂದ ಇರುತ್ತೆ. ಈಗ ನಾನು ಒಂದು ಪಾತ್ರೆಗೆಲ್ಲ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಪೌಡರ್ ಇನ್ನೂ ಕೂಡ ಉಳೀತು ನನಗೆ, ಯಾಕಂದರೆ ಇದ್ರ ಕ್ವಾಂಟಿಟಿ ನಾನು ಪೌಡ್ರು ಮಾಡಿಸ್ಕೊಂಡು ಬಂದಾಗ ಸ್ವಲ್ಪನೇ ಇತ್ತು, ಸಾಕಾಗುತ್ತಾ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಮಿಕ್ಸ್ ಮಾಡಬೇಕಾದ್ರೆ ತುಂಬಾ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ನಾನು ಸ್ವಲ್ಪನೇ ಮಾಡಿಕೊಂಡೆ, ಯಾಕಂದರೆ ಎಲ್ಲನೂ ಮಾಡ್ಕೊಂಡು ಉಳಿದು ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಅಂತೇಳಿ. ಇದೇನೇ ತುಂಬ ಆಯಿತು ಅಂತ ಹೇಳ್ಬೋದು. ನಾನು ಮಾಡಿದಷ್ಟಕ್ಕೂ ತುಂಬ ಜಾಸ್ತಿನೇ ಆಯಿತು ಉಂಡೆನೇ. ಸೊ ಬ್ಯಾಟರ್ ಅಂತೂ ರೆಡಿ ಆಯಿತು. ಇನ್ನೇನಿದ್ರೂ ಬೆಲ್ಲ ಇಟ್ಕೊಂಡು ಸ್ಟವ್ ಮೇಲೆ ತಂಬಿಟ್ಟು ಮಾಡೋದಷ್ಟೇ ಬಾಕಿ. ಸೊ ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ರೆಡಿ ಆಯಿತು. ಇವಾಗ ಸ್ಟವ್ ಹಚ್ಕೊಂಡು ತಂಬಿಟ್ಟು ಮಾಡೋಣ. ಇವಾಗ ಅಷ್ಟರಲ್ಲಿ ಇವ್ರದ್ದು ಊಟ ಹಾಕ್ಬಿಟ್ರೆ ಮಾತಾಡ್ಕೊಂಡು ಮಾಡೋಕ್ಕೆ ಸರಿ, ಯಾಕಂದರೆ ಈಗ ಉಪವಾಸ ಇದ್ದೀನಲ್ವಾ, ಮಾತಾಡೋದಕ್ಕೆ ಯಾರಾದರೂ ಸಿಕ್ಕಿದ್ರೆ ಜೊತೇಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡ್ಬೋದು. ಆದರೆ ಒಬ್ಬಳೇ ಮಾಡ್ತಾಯಿದ್ದೀನಿ ಅಂದರೆ ಕಣ್ಣು ಎಳಿತಾ ಇರುತ್ತೆ, ಎಲ್ಲಾದರೂ ಹೋಗಿ ಮಲ್ಕೊಬಿಡೋಣ, ಒಂದು 5 ನಿಮಿಷ ಮಲ್ಕೊಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಅವರು ಊಟ ಮಾಡೋ ತನಕ ಅಲ್ಲೇ ವೆಯ್ಟ್ ಮಾಡಿ ಈಗ ಇಬ್ಬರೂ ಕೂಡ ಅಡುಗೆ ಮನೆಗೆ ಕರ್ಕೊಂಡು ಬಂದಿದ್ದೀನಿ, ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಸೈಡಲ್ಲಿ ಏನಾದರೂ ಇವರಿಬ್ಬರು ಮಾತಾಡ್ತಾಯಿದ್ರೆ ನನಗೂ ಕೂಡ ನಿದ್ದೆಯಿಂದ ಹೊರಗಡೆ ಬಂದಂಗೆ ಆಗುತ್ತೆ. ಅದಕ್ಕೋಸ್ಕರ ಇಬ್ಬರ ಜೊತೆ ಮಾತಾಡ್ಕೊಂಡು ಮಾಡ್ತಾಯಿದ್ದೀನಿ. ನಾನು ಒಂದು ಸೇರಿಗೆ 2 ಅಚ್ಚು ಬೆಲ್ಲ ಹಾಕು ಅಂತ ಹೇಳಿತ್ತು ಅಮ್ಮ, 2.5 ಹಚ್ಚು ಹಾಕ್ತೆ. ನಮ್ಮ ಮನೆಯವ್ರು ಸ್ವಲ್ಪ ಸ್ವೀಟಾಗಿರಲಿ ಅಂತ ಹೇಳಿದ್ರು. ಸ್ವಲ್ಪ ಅರ್ಧ ಅಚ್ಚು ಜಾಸ್ತಿನೇ ಹಾಕಿದ್ದೀನಿ. ಅದಕ್ಕೆ ಸಮವಾದಂಥ ನೀರನ್ನ ಹಾಕ್ಕೊಂಡಿದ್ದೀನಿ. ಇದು ಬೆಲ್ಲ ಸ್ವಲ್ಪ ಕರಗಬೇಕು, ಸ್ವಲ್ಪನೇ ಸ್ವಲ್ಪ ಅಂಟಂಟು ಬರಬೇಕು. ಫುಲ್ಲು ಪಾಕ ಬಂದ್ಬಿಟ್ರೆ ಕಲ್ಲು ಥರ ಗಟ್ಟಿಯಾಗ್ಬಿಡುತ್ತೆ, ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಸೊ ಈಗ ರೆಡಿ ಆಯಿತು. ಏನಪ್ಪ ಅಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಸ ಇರುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಕಪ್ಪಕ್ಕಿರುತ್ತೆ, ಅದೆಲ್ಲ ಇದ್ದರೆ ನುಜ್ಜಗಲ್ ಅಂತ ಹೇಳ್ತಾರೆ. ಇದನ್ನು ತಿನ್ನಬೇಕಾದ್ರೂ ಬಾಯಿಗೆ ಸಿಕ್ಬಿಡುತ್ತೆ. ಸೊ ಈ ರೀತಿ ನೀವು ಜಾಲರಿಲಿ ಸೋಸ್ಕೊಂಡು ನೆಕ್ಸ್ಟ್ ಅದೇ ಪಾತ್ರೆನ ತೊಳೆದ್ಬಿಟ್ಟು ನಾವು ಮಾಡ್ಕೊಂಡಿದ್ವಲ್ಲ ಬೆಲ್ಲದ ಪಾಕದ ನೀರನ್ನ, ಅದನ್ನು ಪುನಃ ಸ್ಟವ್ ಮೇಲೆ ಹಾಕಿ ಪಾತ್ರೆ ಒಳಗಡೆ ಈಗ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ನಲ್ಲ ಪೌಡರ್ನ, ಅದನ್ನು ಲೋ ಫ್ಲೇಮಲ್ಲಿ ಸ್ಟವ್ ಇಟ್ಕೊಂಡು ನಾನು ಇವಾಗ ಪೌಡರ್ನ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡು ತಿರುಗ್ತಾ ಇದ್ದೀನಿ. ಗಂಟಾಗ್ಬಿಟ್ರೆ ತಂಬಿಟ್ಟು ಚೆನ್ನಾಗಾಗಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಈ ರೀತಿ ತಿರುಗ್ತಾ ಇರಿ. ಸೊ ನೋಡಿ, ಫೈನಲಿ ತಂಬಿಟ್ಟು ಹದ ಅಂತೂ ಬಂತು. ಸೊ ತುಂಬಾ ಚೆನ್ನಾಗಾಗಿದೆ. ಇದೊಂಥರ ಈ ರೀತಿ ಮಾಡ್ಕೊಂಡು ತಿಂದರೆ ಮಿಠಾಯಿ ಥರ ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೆಕೆಗಾಲದಲ್ಲಿ ಬೇಜಾರಾಗ್ತಾ ಇರ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಎತ್ಕೊಂಡು ತಿನ್ನೋದಕ್ಕೆ ಟೈಮ್ ಪಾಸ್ ಥರ ಆಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಈ ರೀತಿ ಸಂಪ್ರದಾಯ ಇಲ್ಲ, ಶಿವರಾತ್ರಿ ಹಬ್ಬಕ್ಕೆ ತಂಬಿಟ್ಟು ಮಾಡಬೇಕು ಅನ್ನೋದು. ನಾನು ಇದನ್ನು ಫಾಲೋ ಮಾಡ್ಕೊಂಡು ಬಂದಿರೋದು. ಏನೋ ಗೊತ್ತಿಲ್ಲ ನನಗೆ, ಪೂಜೆ ವಿಷಯದಲ್ಲಿ ಏನಾದರೂ ಆಗಲಿ ಫಾಲೋ ಮಾಡಬೇಕು ನಾನು. ತಂಬಿಟ್ಟಲ್ವ ದೇವರಿಗೆ ಇಷ್ಟವಾದದ್ದು ಅಂತೇಳಿ ನಾನು ಹೋದ ವರ್ಷದಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಲಾಸ್ಟ್ ಇಯರ್ ಸ್ವಲ್ಪ ಗಟ್ಟಿಯಾಗಿತ್ತು, ಈ ಸರಿ ತೆಳು ಆಗಿದೆ. ನಮ್ಮ ಹಸ್ಬೆಂಡ್ ಹೇಳ್ತಾನೆ ಇದ್ರು, ಈ ಸರಿ ಸ್ವಲ್ಪ ತೆಳು ಮಾಡು, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಗಟ್ಟಿ ಆದರೆ ಬೇಜಾರಲ್ವಾ ಅಂತ. ಸೊ ಅವ್ರು ಹೇಳ್ದಾಗಲೇ ನಾನು ಅದೇ ರೀತಿ ಫಾಲೋ ಮಾಡಿದೆ, ತೆಳುಗೆ ಬಂತು. ಸೊ ತುಂಬ ಖುಷಿಯಾಗುತ್ತೆ ಮನೆಯವ್ರಿಗೆ ಇಷ್ಟ ಆಗೋ ರೀತಿ ಮಾಡಿದ್ರೆ ಅಲ್ವಾ. ಈಗ ತಂಬಿಟ್ಟೆಲ್ಲ ಮುಗೀತು. ಸಂಜೆ ನೈವೇದ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ದೇವಸ್ಥಾನಕ್ಕೆ ಬೇರೆ ಹೋಗಬೇಕಲ್ವಾ, ಗೊಜ್ಜು ಅವಲಕ್ಕಿ ಮತ್ತು ಪಂಚಾಮೃತ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ.
ಹೋದ ವರ್ಷ ತುಂಬಾ ಇಂಗ್ರೀಡಿಯೆಂಟ್ಸ್ ಅಂದರೆ ತುಂಬ ಮಾಡಿಬಿಟ್ಟಿದ್ದೆ, ಎಲ್ಲ ಉಳಿದ್ಬಿಟ್ಟಿತ್ತು. ಈ ಸರಿ ಎರಡೇ ಎರಡು ಐಟಮ್ಸ್ ಮಾಡೋಣ ಅನ್ಕೊಂಡು ಮಾಡ್ತಾಯಿದ್ದೀನಿ. ಉಪವಾಸ ಇದ್ದೆ ಅಲ್ವಾ, ಒಪ್ಪತ್ತೆಲ್ಲ ಬಿಡಬೇಕು, ದೇವ್ರ ನೈವೇದ್ಯಕ್ಕೆ ಇಡಬೇಕು ಅಂತ ಹೇಳಿ ಬೆಳಿಗ್ಗೆ ಫಲಪೂಜೆ ಅಂದರೆ ಹಣ್ಣುಗಳನ್ನು ಇಟ್ಟು ಪೂಜೆ ಮಾಡಿದ್ದೆ. ಈಗ ಈ ನೈವೇದ್ಯನ ಇಡೋಣ ಅಂದ್ಕೊಂಡು ಗೊಜ್ಜವಲಕ್ಕಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಈ ಗೊಜ್ಜವಲಕ್ಕಿ ಹೇಗೆ ಮಾಡೋದು ಅಂತ ನಾನು ಒಂದು ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಸರಂತೂ ಸಖತ್ತಾಗಿತ್ತು. ದೇವಸ್ಥಾನದಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಡಿಟೋ ಜೆರಾಕ್ಸ್ ಅದೇ ರೀತಿಯಾಗಿತ್ತು. ನಮ್ಮನೇಲಂತೂ ಯದುವೀರು, ನಾವು ಟೆಂಪಲ್ ಹತ್ರ ಹೋಗಿದ್ವಿ, ಅಲ್ಲೂ ಗೊಜ್ಜವಲಕ್ಕಿನೇ ಕೊಟ್ಟಿದ್ರು. ಸೇಮ್ ಅದೇ ರೀತಿ ಇದೆ ಅಮ್ಮ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಸೊ ನೆಕ್ಸ್ಟ್ ಇವಾಗ ಗೊಜ್ಜವಲಕ್ಕಿಗೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ಇನ್ನೂ ಕೂಡ ಅದಕ್ಕೆ ಒಗ್ಗರಣೆ ಹಾಕ್ಕೊಂಡಿಲ್ಲ. ನೆಕ್ಸ್ಟು ಪಂಚಾಮೃತಕ್ಕೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಅದನ್ನು ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಎಲ್ಲ ರೀತಿ ಫ್ರೂಟ್ಸ್ಗಳನ್ನ, ಜೇನುತುಪ್ಪ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ನಮ್ಮನೇಲಿ ಜೇನುತುಪ್ಪ ಹಾಕಿದ್ರೆ ಫುಲ್ಲು ಸ್ವೀಟ್ ಇರುತ್ತಲ್ಲ, ತಿನ್ನಲ್ಲ. ಅದಕ್ಕೋಸ್ಕರ ಅದನ್ನು ಮೈನಸ್ ಮಾಡಿ ಜಸ್ಟ್ ಫ್ರೂಟು ಎಲ್ಲ ಹಾಕಿ ನಾನು ನೈವೇದ್ಯನ ರೆಡಿ ಮಾಡಿದೆ. ನೆಕ್ಸ್ಟು ಗೊಜ್ಜವಲಕ್ಕಿ ಎಲ್ಲ ರೆಡಿ ಮಾಡಿಕೊಂಡ್ರೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೋದು. ಹಾಗಾಗಿ ಈಗ ರೆಡಿ ಮಾಡ್ತಾಯಿದ್ದೀನಿ. ನಾನು ಬಾಣಲಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕೋತೀನಿ. ಮೊದಲು ಕಡಲೆ ಬೀಜನ ಚೆನ್ನಾಗಿ ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಕೂಡ ಸ್ವಲ್ಪ ಕರಮ್ ಕರಮ್ ಅಂದರೆ ಕಡಲೆ ಬೀಜ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಆ ರೀತಿ ಫ್ರೈ ಮಾಡಿಕೊಂಡೆ. ಇದನ್ನು ಒಂದು ಸೆಪ್ರೇಟ್ ಬೌಲ್ಗೆ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಇದು ಕೂಡ ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ಒಂದು ಚಿಟಿಕೆಯಷ್ಟು ಹಿಂಗು, 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ, ಇಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಜೀರಿಗೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಸೊ ಇದಿಷ್ಟು ಫ್ರೈ ಆದಮೇಲೆ ನಾನು ಇದಕ್ಕೆ ಹಸಿಮೆಣ್ಸಿಕಾಯಿನ ಹಾಕೋತೀನಿ. ಹಸಿಮೆಣ್ಸಿಕಾಯಿ ಹಾಕೊಳ್ಳೋಣ. ಮತ್ತು ಒಂದೆರಡು ಹಸಿಮೆಣ್ಸಿಕಾಯಿ, ಒಂದೆರಡು ಒಣಮೆಣ್ಸಿಕಾಯಿ ಹಾಕೊಳ್ಳಿ. ಸೊ ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ. ನಾನು ಅದೇ ರೀತಿಯೇ ಮಾಡಿದೆ. ಸೊ ಇವಾಗ ಹಾಕ್ತಾಯಿದ್ದೀನಿ ನೋಡಿ, ಒಂದು 3 ಒಣಮೆಣ್ಸಿಕಾಯಿ, ಒಂದು 3 ಹಸಿಮೆಣ್ಸಿಕಾಯಿನ ಹಾಕೋತಿದ್ದೀನಿ. ರಾತ್ರಿ ಊಟಕ್ಕೆ ನಮ್ಮ 3 ಜನಕ್ಕೂ ಇದೇ ಆಗಿರೋದ್ರಿಂದ ಸ್ವಲ್ಪ ನಾನು ಜಾಸ್ತಿ ಮಾಡ್ತಾಯಿದ್ದೀನಿ ಕ್ವಾಂಟಿಟಿನ. ಸೊ ಇದು ಕೂಡ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಗಿದ ತಕ್ಷಣವೇ ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಗೊಜ್ಜು ಅವಲಕ್ಕಿಗೆ ಮಿಕ್ಸ್ ಮಾಡಿಕೊಂಡು ಅದನ್ನು ಹಾಕಿ ಫ್ರೈ ಮಾಡಿಕೊಂಡ್ರೆ ರೆಡಿ ಆಯಿತು. ಸೊ ಇವಾಗ ಹಸಿಮೆಣ್ಸಿಕಾಯಿ ಎಲ್ಲ ರೆಡಿ ಫ್ರೈ ಆಗಿದೆ. ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡೆ. ಕರ್ಬೇವಿನ ಸೊಪ್ಪು ಸ್ವಲ್ಪ ಚಿಟಪಟ ಅಂದಿದ ತಕ್ಷಣವೇ ನಾನು ರೆಡಿ ಮಾಡ್ಕೊಂಡಿರುವಂತಹ ಗೊಜ್ಜು ಅವಲಕ್ಕಿಗೆ ಎಲ್ಲ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ನಲ್ಲ ಅದು, ಇದಕ್ಕೆ ನಾನು ಉಪ್ಪು ಎಲ್ಲ ಹಾಕೊಬಿಟ್ಟಿರ್ತೀನಿ. ಖಾರ, ಉಪ್ಪು, ಹುಳಿ ಎಲ್ಲನೂ ಜಸ್ಟು ಎಣ್ಣೆ ಒಳಗಡೆ ಹಾಕಿ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ ಬಾಕಿ. ಸೊ ಇವಾಗ ನಾನು ಆ ಒಗ್ಗರಣೆ ಒಳಗಡೆ ಹಾಕಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊಬ್ಬರಿ ತುರಿ, ಕಾಯಿ ತುರಿನೂ ಹಾಕೋಬೋದು, ಆದರೆ ಕೊಬ್ಬರಿ ತುರಿ ಹಾಕೋದ್ರಂತೂ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನೋಡಿ, ಎಲ್ಲ ಎಷ್ಟು ಉದ್ರುದ್ರಾಗಾಗಿದ್ರೆ ತಿನ್ನೋದಕ್ಕೆ ಚೆಂದ. ಅಂಟಂಟ್ ಥರ ಇದ್ದರೆ ಫ್ಲೇವರ ಹೊಟ್ಟೋಗುತ್ತೆ. ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟು, ಈ ರೀತಿ ಗೊಜ್ಜು ಅವಲಕ್ಕಿ, ಮೊಸರು ಅವಲಕ್ಕಿ ಇದೆಲ್ಲ ಉಡುಡಿಯಾಗಿದ್ದರೆ ಚೆಂದ. ಲಾಸ್ಟಲ್ಲಿ ಇವಾಗ ನಾನು ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ.
ಮೊದಲು ಪೂಜೆ ಮಾಡ್ಬಿಡು, ಹೇಳ್ತೀನಿ ನಾನು. ಮಾಡಿ.
ಇಲ್ಲಿ ನನ್ನ ಮಗನಿಗೆ ಪೂಜೆ ಮಾಡಿಸ್ತಾ ಇದ್ದೀನಿ. ಇವನು ಇವತ್ತು ಪ್ರಾರ್ಥನೆ ಮಾಡ್ತಾನೆ ದೇವರಿಗೆ, ಶಿವ ಮಂತ್ರ ಹೇಳ್ತಾನೆ, ನೀವೇ ಕೇಳಿಸ್ಕೊಳ್ಳಿ.
ಇದೊಂದು ಕಡೆ ಕೊಡು.
ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀತಮಾಮೃತಾತ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಮಃ ಪಾರ್ವತಿ ಪತಯೇ ಹರ ಹರ, ನಮಃ ಪಾರ್ವತಿ ಪತಯೇ ಹರ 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 ಶಂಕರ ಮಹಾದೇವ, ಹರ ಹರ ಶಂಕರ ಮಹಾದೇವ.
ಸೊ ಯದುವೀರು ಶಿವಮಂತ್ರ ಎಲ್ಲ ಹೇಳಿ ಆಯ್ತೀಗ. ನಂತರ ನಾನು ಕೂಡ ಪೂಜೆ ಮುಗಿಸ್ಕೊತಾ ಇದ್ದೀನಿ. ಸಂಜೆ ಪೂಜೆನ ಸಂಜೆ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಸೊ ಇವತ್ತು ಹಬ್ಬದಲ್ಲಿ ನಾನು ಈ ಡ್ರೆಸ್ನ ವೇರ್ ಮಾಡಿದ್ದೀನಿ. ಯಾವಾಗಲೂ ಹಬ್ಬಗಳಲ್ಲಿ ಸ್ಯಾರಿ ವೇರ್ ಮಾಡ್ತಿದ್ದೆ. ಈ ಸರಿ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿದೆ. ಸೀರೆ ಹಾಕ್ಕೊಂಡೆಲ್ಲ ದೇವಸ್ಥಾನಕ್ಕೆ ಹೋಗಿ ತುಂಬ ಹಿಂಸೆ ಆಗ್ತಿತ್ತು. ಹಾಗಾಗಿ ನಾನು ಡ್ರೆಸ್ಸೇ ವೇರ್ ಮಾಡಿದೆ. ಮತ್ತು ಈ ಡ್ರೆಸ್ಗಳೆಲ್ಲ ಸುಮ್ಮನೆ ಬೀರು ಒಳಗಡೆ ನಾನು ಹಾಗೆ ಇಟ್ಬಿಟ್ಟಿದ್ದೆ. ಸುಮ್ಮನೆ ಅದು ಮಡ್ಚಿದ್ದಾಗಲೇ ಎಲ್ಲ ಹರಿದೋಗುತ್ತೆ. ಹಾಕೊಂಡು ಯೂಸ್ ಮಾಡಿ ಎಲ್ಲನೂ ಹಾಕಿದ್ರಾಯ್ತು ಹೊರಗಡೆ ಅಂತೇಳಿ ಇವಾಗ ನಾನು ಡ್ರೆಸ್ನೇ ವೇರ್ ಮಾಡಿದ್ದೀನಿ. ಫಸ್ಟು ನಾವು ನರಸೀಪುರದಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕ ಇರುವಂಥ ಬಲ್ಲೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ವರ್ಷ ವರ್ಷ ನಾವು ಮೂಲಸ್ಥಾನೇಶ್ವರ ದೇವಸ್ಥಾನಕ್ಕೆ ಫಸ್ಟು ಹೋಗ್ತಿದ್ವಿ. ಈಗ ಫಸ್ಟೇ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ದರ್ಶನ ಮುಗಿಸ್ಕೊಂಡು ಆಮೇಲೆ ಅಲ್ಲಿಗೆ ಹೋಗೋಣ ಅಂತೇಳಿ ಬಂದಿದ್ದೀವಿ. ಇಲ್ಲಂತೂ ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಲೈಟಿಂಗ್ಸ್ ಎಲ್ಲ. ಸೊ ಎಷ್ಟು ಚೆನ್ನಾಗಿರುತ್ತಲ್ವ ಕತ್ಲೆ ಹೊತ್ತಲ್ಲಿ ಈ ರೀತಿ ಲೈಟಿಂಗ್ಸ್ ಎಲ್ಲ ಮಾಡಿದ್ರೆ. ತುಂಬಾ ರಶ್ ಇತ್ತು. ಲೈನ್ ಅಂತೂ ಶನೇಶ್ವರ ದೇವಸ್ಥಾನದ ಹಿಂಭಾಗವರೆಗೂ ಇತ್ತು. ನಾವು ಲೈನಲ್ಲೇ ನಿಂತ್ಕೊಂಡು ಹೋದ್ವಿ. ಫಸ್ಟು ದೇವಸ್ಥಾನದ ಎಂಟ್ರೆನ್ಸಲ್ಲಿ ಕರ್ಪೂರ ಎಲ್ಲ ಹಚ್ಚಿ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಮೂಲಸ್ಥಾನೇಶ್ವರಕ್ಕೆ ಹೋದ್ವಿ. ನಾವು ಮದುವೆ ಆದಾಗ್ಲಿಂದನೂ ಕೂಡ ಮೂಲಸ್ಥಾನೇಶ್ವರಕ್ಕೆ ಪ್ರತಿ ವರ್ಷ ಹೋಗ್ತೀವಿ. ನಮ್ಮ ಮದುವೆ ಆಗಿ 8 ವರ್ಷ ಆಯಿತು. ಪ್ರತಿ ವರ್ಷ ಮಿಸ್ ಇಲ್ದಂಗೆ ನಾನು ಆ ದೇವಸ್ಥಾನಕ್ಕೆ ಹೋಗ್ತೀವಿ. ಬಾಣಂತನ ಟೈಮಲ್ಲಿ ಮಾತ್ರ ಮಿಸ್ ಆಗಿದೆ ಅಷ್ಟೇ. ನಮ್ಮ ಹಸ್ಬೆಂಡ್ ಆದರೂ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ತಿದ್ರು. ಸೊ ಇವಾಗ ಬಲ್ಲೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೂ ಕೂಡ ತುಂಬಾ ರಶ್ ಇದ್ದಾರೆ. ರಶಲ್ಲೇ ಇವಾಗ ದೇವ್ರ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ನಾವು ಮೂಲಸ್ಥಾನೇಶ್ವರಕ್ಕೆ ಹೋಗಬೇಕು. ದೇವರಿಗಂತೂ ಹಬ್ಬದ ದಿನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಈ ಸರಿ ನನಗೆ ಬಿಲ್ವಪತ್ರೆ ಸಿಕ್ಕಿದೆ. ಯಾವಾಗಲೂ ಕೂಡ ಮಾರ್ಕೆಟಲ್ಲಿ ಮಾರ್ತಾನೂ ಇರಲಿಲ್ಲ. ಬಿಲ್ವಪತ್ರೆಗೋಸ್ಕರ ಒಂದು ಕಡ್ಡಿ ಬಿಲ್ವಪತ್ರೆಗೂ ಕೂಡ ನಾವು ಹುಡುಕ್ತಿದ್ವಿ. ಈ ಸರಿ ನಮ್ಮ ಸ್ಟೂಡೆಂಟ್ಸ್ಗಳು ತಂದುಕೊಟ್ಟಿದ್ರು, ಒಂದು ಕವರ್ ಸಿಕ್ಕಿತ್ತು ನನಗೆ. ಎರಡು ದೇವಸ್ಥಾನಕ್ಕೂ ಕೂಡ ನಾನು ಬಿಲ್ವಪತ್ರೆನ ತಂದುಕೊಟ್ಟೆ. ಒಂಥರ ಕಂಫರ್ಟಬಲ್ ಫೀಲ್ ಆಗುತ್ತೆ ನಾವು ಅಂದ್ಕೊಂಡಿದ್ದು. ಆದರೆ ಅಂದರೆ ನಾನು ದೊಡ್ಡ ದೊಡ್ಡದು ಕೇಳ್ಕೊಳ್ಳಲ್ಲ, ಬಿಲ್ವಪತ್ರೆ ಸಿಕ್ಕಬೇಕು ಅಂದಾಗ ಸಿಕ್ಬಿಟ್ರೆ ಸಾಕು, ಫುಲ್ಲು ಖುಷಿಯಾಗುತ್ತೆ ಅಲ್ವಾ. ಸೊ ಇವಾಗ ಮುಗಿಸ್ಕೊಂಡು ದೇವಸ್ಥಾನ ಸುತ್ತ ಒಂದು ರೌಂಡು ಹೋಗಿದ್ದು ಬಂದು ನಂತರ ಅಲ್ಲಿಗೆ ಹೋಗಬೇಕು.
ಈ ಸರಿ ಇನ್ನೊಂದು ಖುಷಿ ಏನಪ್ಪ ಅಂದರೆ, ಶಿವರಾತ್ರಿ ಹಬ್ಬದ ದಿನನೇ ಮಹಿಳಾ ದಿನಾಚರಣೆ ಬಂದಿದೆ ಅನ್ನೋದೊಂದು ತುಂಬಾ ಖುಷಿಯಾಗುತ್ತೆ. ಮತ್ತು ಇಲ್ಲಿ ಬಲ್ಲೇಶ್ವರ ಟೆಂಪಲ್ ಪಕ್ಕನೇ ಸಿಮೆಂಟ್ ಮತ್ತು ಮರಳಲ್ಲಿ ಶಿವನ ಮೂರ್ತಿ ಮತ್ತು ಚಿತ್ರವನ್ನು ಬಿಡಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಖುಷಿಯಾಗುತ್ತೆ. ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಎಲ್ಲ ನೋಡೋಕ್ಕೆ ಚಂದ. ಈಗ ಒಳಗಡೆ ಹೋಗೋಕ್ಕೆ ಅವಕಾಶ ಇಲ್ಲ ನಮಗೆ, ಯಾಕಂದರೆ ಎಲ್ಲನೂ ಬೀಳಿಸ್ಬಿಡ್ತಾರೆ, ಮುಕ್ ಮಾಡಿಬಿಡ್ತಾರೆ ಅಂತೇಳಿ. ಬೆಳಕು ಫೌಂಡೇಶನ್ ಅವರು ಇದನ್ನು ಬಿಡಿಸಿರುವಂಥದ್ದು. ಅವರು ಇತ್ತೀಚೆಗಂತೂ ತಿಂಗಳಿಗೊಂದು ಏನಾದರೂ ಒಂದು ಈ ರೀತಿ ಮಾಡೆಲ್ಗಳನ್ನ ಮಾಡ್ತಾನೆ ಇರ್ತಾರೆ. ಆದರೂ ಚಂದ ಅಲ್ವಾ, ಮಕ್ಕಳುಗಳು ಇದನ್ನು ನೋಡಿ ಫಾಲೋ ಮಾಡ್ತಾರೆ, ನಾವು ಏನಾದರೂ ಮಾಡಬೇಕು, ಸಣ್ಣ ಸಣ್ಣ ಮಾಡೆಲ್ಗಳನ್ನ ಮಾಡೋದಕ್ಕೆ ಅವ್ರಿಗೆ ಇದೊಂದು ಸ್ಫೂರ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಕೂಡ ಇಲ್ಲಿ ನಿಂತ್ಕೊಂಡು ಒಂದೆರಡು ಫೋಟೋಗಳನ್ನ ತೆಗೆಸ್ಕೊಂಡು, ಸೊ ತುಂಬಾ ಖುಷಿಯಾಗುತ್ತೆ. ಏನಾದರೂ ಒಂದು ಕ್ರಿಯೇಟಿವ್ನ ನೋಡಿದಾಗ ಅಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೋಬೇಕು, ವೀಡಿಯೋ ಮಾಡಬೇಕು ಅಂತ ಖುಷಿಯಾಗುತ್ತಲ್ವ. ಅಲ್ಲಿಂದ ಮುಗಿಸ್ಕೊಂಡು ನಾವಿವಾಗ ನಾವು ಮೂಲಸ್ಥಾನೇಶ್ವರ ಟೆಂಪಲ್ಗೆ ಬಂದ್ವಿ. ಇಲ್ಲೂ ಕೂಡ ತುಂಬಾ ರಸ್ಸು, ಲೈನಲ್ಲೇ ನಿಂತ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ವರ್ಷ ವರ್ಷನೂ ಇಲ್ಲಿ ತುಂಬ ಗ್ರ್ಯಾಂಡಾಗಿ ಎಲ್ಲ ಡೆಕೋರೇಷನ್ ತುಂಬ ಚೆನ್ನಾಗಿರ್ತಿತ್ತು. ಈ ಸರಿ ತುಂಬಾ ಸಿಂಪಲು, ಚೆನ್ನಾಗೇ ಮಾಡಿದ್ದಾರೆ. ಡೆಕೋರೇಷನ್ ಅಂತೂ ತುಂಬ ಸಿಂಪಲು. ಯಾವಾಗ್ಲೂ ಭರತನಾಟ್ಯ ಪ್ರೋಗ್ರಾಮು ಆ ಥರ ಎಲ್ಲ ಇರ್ತಿತ್ತು. ನಾವಂತೂ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ ಯಾರಾದ್ರೂ ಭರತನಾಟ್ಯ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಆದರೆ ಇವ್ರಿಗೆ ಸಿಗಬೇಕಲ್ಲ ಭರತನಾಟ್ಯ ಮಾಡೋರು, ನಾವು ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ಈ ಟೆಂಪಲಲ್ಲೂ ಕೂಡ ತುಂಬ ಚೆನ್ನಾಗಿ ದೇವರಿಗೆ ಅಲಂಕಾರ ಮಾಡಿದರು. ಆದರೆ ತುಂಬ ರಶ್ ಇತ್ತು. ಮತ್ತು ಫ್ರೂಟಲ್ಲೆಲ್ಲ ಡೆಕೋರೇಷನ್ ಮಾಡ್ತಿದ್ರು ಟೆಂಪಲ್ ಫುಲ್ಲು. ಈ ಸರಿ ಬರೀ ಹೂವಷ್ಟೇ ನೋಡಿದ್ವಿ, ಒಂದು ಸ್ವಲ್ಪ ಸಿಂಪಲ್ ಅನ್ನಿಸ್ತು ನಮ್ಮ ಕಣ್ಣಿಗಂತೂ. ಡೆಕೋರೇಷನ್ ಮಾಡಿದ್ದಾರೆ, ಯಾವಾಗಲೂ ಹಣ್ಣುಗಳಲ್ಲೆಲ್ಲ ಮಾಡ್ತಿದ್ರಲ್ವ, ನಮ್ಮ ಕಣ್ಣಿಗೆ ಸಿಂಪಲಾಗಿ ಕಾಣಿಸ್ತಿತ್ತು. ವರ್ಷಕ್ಕೊಂದೇ ಸರಿ ಈ ದೇವಸ್ಥಾನಕ್ಕೆ ಬರೋದು, ಯಾಕಂದರೆ ಯಾವಾಗ ಬಂದರೂ ಕ್ಲೋಸ್ ಆಗೇ ಇರುತ್ತೆ. ಇದು ಊರಿಂದ ಹೊರಗಡೆ ಇರೋದ್ರಿಂದ, ಅಂದರೆ ಗಿಡ ಮರಗಳೆಲ್ಲ ಅಕ್ಕಪಕ್ಕ ತುಂಬ ಕಾಡಿನ ರೀತಿ ಇದೆ, ಹಾಗಾಗಿ ದೇವಸ್ಥಾನ ಓಪನ್ ಇರಲ್ಲ. ಈ ವರ್ಷ ಅಂದರೆ ಹೊಸ ವರ್ಷನೂ ಶಿವರಾತ್ರಿ ಹಬ್ಬದ ಟೈಮಲ್ಲಿ ಮಾತ್ರ ದೇವಸ್ಥಾನ ಓಪನ್ ಇರುತ್ತೆ. ಆ ಟೈಮಲ್ಲಿ ಬಂದು ನಾವು ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಇಲ್ಲೂ ನೆಲದ ಮೇಲೆ ನೋಡಿ ರಂಗೋಲಿಲಿ ಶಿವನಲಿಂಗನ ಬಿಡಿಸಿದ್ದಾರೆ ಮತ್ತು ಒಂದು ವಿಗ್ರಹನೂ ಕೂಡ ಹೊರಗಡೆ ಇಟ್ಟಿದ್ದಾರೆ. ಅಲ್ಲಿಂದ ಮುಗಿಸ್ಕೊಂಡು ಪಕ್ಕದಲ್ಲೇ ಇರುವಂಥ ಶಿವಕಾಮ ಸುಂದರಿ ದೇವಿಯವರ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಇಲ್ಲೇ ಪ್ರಸಾದವನ್ನು ಕೊಟ್ಟರು. ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಅಲ್ಲೇ ಒಪ್ಪತ್ತೆಲ್ಲ ಬಿಟ್ಟೆ. ಈ ದೇವಸ್ಥಾನದ ಮಹಿಮೆ ಬಗ್ಗೆನೂ ಕೂಡ ನಾನು ಲಾಸ್ಟ್ ಇಯರ್ ಶಿವರಾತ್ರಿ ಹಬ್ಬ ಟೈಮಲ್ಲಿ ನಾನು ಹೇಳಿದ್ದೆ, ಈ ದೇವಸ್ಥಾನಕ್ಕೆ ಬಂದರೆ ಏನು ನಿಮಗೆ ಸಹಾಯ ಆಗುತ್ತೆ ಅಂತ. ಸೊ ಆ ವಿಡಿಯೋನ ಒಂದ್ಸರಿ ನೀವು ಫ್ರೀ ಮಾಡಿಕೊಂಡು ನೋಡ್ಬೋದು ಆ ವಿಡಿಯೋನ. ಸೊ ಇಲ್ಲೂ ಕೂಡ ಗೊಜ್ಜವಲಕ್ಕಿ, ರಸಾಯನ ಮತ್ತು ಬುಗುರಿ ಕಾಳು ಎಲ್ಲ ಮಾಡಿದರು. ಇಲ್ಲೇ ನಾನು ಒಪ್ಪತ್ತು ಬಿಟ್ಟೆ. ದೇವ್ರ ಪ್ರಸಾದ ಅಂದಮೇಲೆ ಇಲ್ಲೇ ಬಿಟ್ಟರೆ ಒಳ್ಳೇದಲ್ವ. ಇಲ್ಲಿ ಅಲ್ಲಿಂದ ಬಂದು ನಾನು ಮನೇಲೂ ಕೂಡ ಮಾಡಿದ್ನಲ್ಲ, ಅದನ್ನು ಹಾಕ್ಕೊಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಮ್ಮ ಮನೆಯ ಶಿವರಾತ್ರಿ ಹಬ್ಬ ಆಚರಣೆ ಹೀಗಿತ್ತು. ನಿಮ್ಮ ಮನೇಲಿ ಹೇಗಿತ್ತು ಆ ಆಚರಣೆ ಅನ್ನೋದನ್ನು ಕಾಮೆಂಟಲ್ಲಿ ಹೇಳಿ. ನಾನೀಗ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇನ್ನೊಂದು ಸಾರಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಈ ವಿಡಿಯೋನ ನಾನಿವಾಗ ಎಂಡ್ ಮಾಡ್ತಾ ಇದ್ದೀನಿ. Okay friends, thank you for watching. Next ವಿಡಿಯೋದಲ್ಲಿ ಸಿಗೋಣ. Okay, bye.